ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೇರಿ ಬೇವೂರು. ಶೇಖ್ ಮಾಸ್ಟರ್ ಸಂದರ್ಶನ ಭಾಗ ಮೂರನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಾಟಕ ನಿರ್ದೇಶನದಿಂದ ಬಂದರು, ಹೆಂಗಾಯ್ತು ಸರ್ ಜನರ ಅಭಿಪ್ರಾಯ? ನಾಟಕ ಆಯ್ತೋ ಇಲ್ಲೋ ಅದು?
ಆಯಿತು ನಾಟಕ. ಸುಮಾರು ಒಂದು ಮೂರು ತಿಂಗಳು ಅವರಿಗೆ ನಾನು ನಾಟಕ ಡೈರೆಕ್ಷನ್ ಮಾಡಿದೆ.
ಹಾ.
ಅದು ಹೆಸರಾಂತ ನಲವಡಿ ಶ್ರೀಕಂಠ ಶಾಸ್ತ್ರಿಗಳು ಬರೆದಂಥ ಒಂದು ನಾಟಕ ಸತಿ ಸತ್ವ ಪರೀಕ್ಷೆ.
ಹಾ.
ಆ ನಾಟಕವನ್ನು ನಾನು ಅಲ್ಲಿ ಮೂರು ಮೂರು ತಿಂಗಳವರೆಗೆ ನಿರ್ದೇಶನ ಮಾಡಿದೆ.
ಹಾಂ.
ಆ ಸಂದರ್ಭದಲ್ಲಿ ನಮ್ಮ ಗುರುಗಳನ್ನು ಆ ನಾಟಕಕ್ಕೆ ಉದ್ಘಾಟನೆಗಾಗಿ ಲಿಂಗದಳ್ಳಿ, ನಮ್ಮ ಕುದ್ದೂರು ಲಿಂಗದಳ್ಳಿನೇ ಅವ್ರಿಗೆ ಪ್ರಪ್ರಥಮದ ನಾಟಕ ಅಲ್ಲಿ ಉದ್ಘಾಟನೆ ಕರೆಸ್ತೇವು.
ಹಾಂ. ಹಾಂ. ಹಾಂ.
ಕರೆಸಿದಾಗ ನಮ್ಮ ಗುರುಗಳು ಸ್ಟೇಜ್ ಮ್ಯಾಗ ಹೇಳಿಬಿಟ್ರು ನನಗೆ.
ಹಾಂ. ಹಾಂ.
ಸ್ಟೇಜ್ ಮ್ಯಾಗ ಏನಂತ ಹೇಳಿದರು, ನಮಗೆ ಲಾಡ್ಲೆ ಸಾಬ ಅಂತಿದ್ರು. ನನ್ನ ಹೆಸರು ಲಾಳೆ ಸಾ ಅಂದ್ರೆ ನಮ್ಮ ಮನೆ ದೇವ್ರ ಹೆಸರು ಲಾಳೆ ಮಶಕ, ಲಾಳೆ ಸಾ ಅಂತ.
ಲಾಡ್ಲೆ ಮಶಾಕ್.
ನಮಗೆ ಲಾಳೆ ಸಾಗ ಉದ್ಘಾಟನೆ ಮಾಡಿದರು.
ಹ್ಞೂ.
ಉದ್ಘಾಟನೆ ಮಾತುಗಳಲ್ಲಿ ಅವರು, ಇಲ್ಲ ನಮ್ಮ ಲಾಳೆ ಸಾಬನ್ಗೆ
ಹಾಂ.
ಒಳ್ಳೆ ಗವಾಯಿಗಳನ್ನು ಮಾಡ್ಬೇಕನ್ನುವಂಥದ್ದು ನಂದು ಆಸೆ ಇತ್ತು.
ಹಾಂ.
ಮತ್ತು ಆ ಗವಾಯಿಗಳ ಆಗಲಿಕ್ಕೆ ಅವನಿಗೆ ಅರ್ಹತೆ ಐತಿ, ವಿದ್ಯಾನೂ ಐತಿ.
ಹಾಂ.
ಅವನು ಯಾಕೋ ಅಲ್ಲಿ ಮನಸ್ಸು ತೆಗೆದು ಈಗ ನಾಟಕ ಕಲಿಸ್ಲಿಕ್ಕೆ ನಾಟಕ ಮಾಸ್ಟರ್ ಆಗಿ ಇಲ್ಲಿ ಇವತ್ತು ನಮ್ಮನ್ನು ಕೂಡ ಗುರುವಿನ ಒಂದು ಆಶೀರ್ವಾದ ಪಡೀಲಿಕ್ಕೆ ಅನ್ನುವಂಥ ರೀತಿಯಲ್ಲಿ ನಮ್ಮನ್ನು ಇಲ್ಲಿ ಕರ್ಕೊಂಬಂದು ಉದ್ಘಾಟನೆ ಮಾಡಿಸಿದಾರೆ.
ಹಾಂ.
ಇವರು ನನ್ನ ದೃಷ್ಟಿಯಲ್ಲಿ ಗವಾಯಿಗಳು ಮಾಡುವಂಥ ದೃಷ್ಟಿಯಲ್ಲಿ ನಾನು ಇಟ್ಕೊಂಡಿದ್ದೆ, ಇವ್ರೇನು ಗವಾಯಿಗಳಾಗೋದಿಲ್ಲ, ನಾಟಕ ಮಾಸ್ತರಾಗಿ ಉಳಿತಾನಿವ ಅನ್ನುವಂಥ ಮಾತು ನಮ್ಮ ಗುರುಗಳಿಂದ ಬಂತು.
ಹಾಂ.
ಬಂದಾಗ ಅದು ನನಗೆ ಖುಷಿನೇ ಆಯ್ತು, ಏನು ತೊಂದರೆ ಇಲ್ಲ.
ಹಾಂ.
ಅದು ನಾಟಕ ಕೂಡ ಸಕ್ಸಸ್ ಆಯ್ತು. ಎರಡು ಪ್ರಯೋಗ ನಾಟಕ ಆಯಿತು.
ಹ್ಞೂ.
ನಾಟಕ ಮುಗಿಸ್ಕೊಂಡು ಮುಂದೆ ಬೇರೆ ಕಡೆ ಒಂದು ಆಹ್ವಾನ ಬಂತು, ಬೇರೆ ಊರಿಗೆ.
ಹಾಂ.
ಬಹುಶಃ ಅಲ್ಲಿ ನಾಟಕ ನಿರ್ದೇಶನ ಮಾಡಲಿಕ್ಕೆ ನನಗೆ ಬೇರೆ ಕಡೆ ಒಂದು ಆಹ್ವಾನ ಬಂತು.
ನಾಟಕ ನಿರ್ದೇಶನ ಮಾಡಕ್ಕೆ.
ಅದು ಎಲ್ಲಿ ಅಂದರೆ ಈ ಕೆಂಬಾವಿ ಹತ್ರ ಒಂದು ಅಗತೀರ್ಥ ಅಂತ ಐತಿ.
ಹ್ಞೂ.
ಆ ಅಗತೀರ್ಥಕ್ಕ ಅದು ಮೋಹನ್ ಕುಮಾರ್ ಕಿರಣಿಗೆಯವರು ಒಂದು ನಾಟಕ ಆದರ್ಶ ಪ್ರೇಮ ಅಂತೇಳಿ ಅಲ್ಲಿಗೆ ಹೋದೆ ನಾನು.
ಹಾಂ.
ಅಲ್ಲಿ ಒಂದು ತಿಂಗಳ ನಾನು ನಿರ್ದೇಶನ ಮಾಡಿ ಅಲ್ಲಿನೂ ಸಕ್ಸಸ್ ಆಯಿತು. ಅಲ್ಲಿಂದ ಮತ್ತೆ ಊರಿಗೆ ಬಂದೆ.
ಊರನ್ನವರು ಮತ್ತೆ ಅವರು ಏ ನಮಗೂ ಒಂದು ನಾಟಕ ಕಲ್ಸಲ್ಲ, ನನಗೆ ಸ್ವಲ್ಪ ಜಮಾದಾರ ಅಂತಿದ್ರು ಅಲ್ಲಿ ನಮ್ಮ ಮುತ್ತೇನ ಜಮಾದಾರ ಅಂತ. ಈ ಶೇಖ್ ಮಾಸ್ತರು ಲಾಳೆ ಸಭಾ ಲಾಳೆ ಸಭಾ ಎಲ್ ಸಿ ಒಳಗೆ ಇವೆಲ್ಲ ಲಾಳೆ ಸಾಬ ಹೊಸ ಶೇಖ ಮತ್ತು ಶೇಖ್ ಮಾಸ್ಟರ್ ಅಂತೇಳಿ ನಾಟಕ ಕಲಿಸೋದ್ರಿಂದ ಇವತ್ತಿಗೂ ನಾಟಕ ಶೇಖ್ ಮಾಸ್ಟರ್ ಅಂತ ಹೆಸರು. ಅಲ್ಲಿ ನನ್ಗೆ ಆ ಊರಾಗ ಮಾತ್ರ ಜಮಾದಾರ ಅಂತಿದ್ರು. ಏ ನಮಗೊಂದು ನಾಟಕ ಕಲ್ಸೋ ಜಮಾದಾರ ಅಂತೇಳಿ ನಮ್ಮೆಲ್ಲ ಸ್ನೇಹಿತರಾಗ್ಲಿ ಊರನ್ನವರು ಮಾಡಿದ್ರು. ಅವಾಗ ಒಂದು ಬಸ್ಮೆಯವರು ಒಂದು ನಾಟಕ ನಿರ್ದೇಶನ ಮಾಡಿದೆ ಅಲ್ಲಿ, ಯಾರ ವಿಶ್ವಾಸ ಯಾರಿಗೆ ಅಂತ. ಅದು ಪೂರ್ತಿ ಸಕ್ಸಸ್ ಆಯ್ತು. ತದನಂತರ ನಾನು ಹಾಗೇನೆ ಏನೋ ಒಂದು ಕಾರಣಕ್ಕಾಗಿ ಅದು ಮುಗಿಸಿಂದ ಇಲ್ಲಿ ವಿಜಾಪುರಕ್ಕೆ ಬಂದೆ. ವಿಜಾಪುರಕ್ಕೆ ಬರೋಣ ಇಲ್ಲಿ ಒಂದು ಚಿತ್ರಗಿ ಗಂಗಾಧರ ಶಾಸ್ತ್ರಿಗಳ ಕಂಪ್ನಿ ಇತ್ತು.
ಎಷ್ಟು ವರ್ಷ ನಡೀತಿತ್ತು ನೀವು ಬಿಜಾಪುರಕ್ಕೆ ಬಂದಾಗ?
ನನಗೆ ಒಂದು ಏಳು, ಅದೊಂದು ಮೂರು, ಹತ್ತು, ಒಂದು ಹನ್ನೆರಡು, ಹದಿನಾಲ್ಕು ವರ್ಷ ಇರ್ಬೇಕು ನನಗೆ. ನನ್ನ ಅಂದಾಜು ಹದಿನಾಲ್ಕು ಹದಿನೈದು ಇರ್ಬೋದು. ಅವಾಗ ಇಲ್ಲಿ ಬಂದೆನ. ಬಂದ್ಗಳೇನ ಅವರು ನಾಟಕ ನೋಡಕ್ಕ ನಾನು ಹೋದೆ. ಮತ್ತೆ ರೊಕ್ಕ ಇಲ್ಲಲ್ಲ, ರೊಕ್ಕ ಇಲ್ಲ ಇರ್ತಿತ್ತು ನಾಟಕ. ನಾವು ಅಲ್ಲಿಂದ ನಮ್ಮ ಊರ್ಲಿಂದ ಹಿಪ್ಪರಿಗಿತನ ನಡ್ಕೊಂತ ಬಂದು ಅಲ್ಲಿಂದ ಒಂದು ಟ್ರಕ್ಕು ಯಾವಾಗೋ ಎಂಟಣೆ ಒಂದು ನಾಲ್ಕಣೆನೋ ಒಂದು ರೂಪಾಯಿ ಹಿಂಗೆ ಕೊಟ್ಟು ಇಲ್ಲಿಗೆ ಬರ್ತಿದ್ದೇವು ನಾವು ಅವಾಗೆಲ್ಲ. ಒಂದು ಆ ನಾಟಕ ನೋಡಕ್ ಬಂದಾಗ ಆ ಚಿತ್ರಗಿ ಕಂಪನಿಯಲ್ಲಿ ಇಬ್ರು ಗುರುಸಿದ್ದಯ್ಯ ಸ್ವಾಮಿಗಳು ಅಂತಿದ್ರು, ಮಹಾನ್ ನಟರು ಅವರು, ಹಾಸ್ಯ ಇದ್ದಲ್ಗಿಯವರು ಅವರು, ಹಾಸ್ಯ ನಟರು. ಅವರು ಒಬ್ರು ಪರಿಚಯ ಮಾಡಿಸಿದ್ರು, ಇವ್ರು ಹಿಂಗ್ರಿ ಮತ್ತೆ ಹಿಂಗ್ ನಾಟಕ ಮಾಸ್ತರ್ ನೋಡ್ರಿ ಇವ್ರು ಮೊನ್ನೆ ಇದ್ರ ಇಲ್ಲೇ ಲಿಂಗದಳ್ಳಿಯವರು, ಮತ್ತೆ ಇವರೆಲ್ಲ ಹಿಂಗ್ ನಮ್ದೆಲ್ಲ ಹೇಳಿದ್ರು ಹಿಂಗ್ ಕೂಡಲ ಸಂಕಲ್ಪದ್ದು ಅದು ಹೇಳೋಣ. ಅವಾಗ ಏನಂದ್ರು, ಅವ್ರಿಗೆ ಒಂದು ಕಂಪನಿಗೆ ಮಾಸ್ಟರ್ ಬೇಕಾಗಿತ್ತು, ಹಾರ್ಮೋನಿಯಂ ಮಾಸ್ಟರ್. ಅಲ್ಲಿ ಒಬ್ರು ಕಂಪ್ನಿಗೆ ಹಾರ್ಮೋನಿಯಂ ಮಾಸ್ಟರ್ ಬೇಕಾಗ್ಯದ, ಕಂಪ್ನಿಗೆ ಹೋತಿ ಏನೋ ಅಂತಂದ್ರು. ಏ ಹೋತೀನ್ರಿ ಅಂದ್ರೆ, ನೀವು ಕಳ್ಸಿದ್ರೆ ಹೋಗ್ತಾ, ಏ ಕಳಿಸ್ತೀನಿ ಯಾಕೆ ಹೋಗ್ಲಕ್ಕ, ಅವಾಗ ಫೋನ್ ಇಲ್ಲ ಏನೂ ಇಲ್ಲ. ಏ ಯಾಕೆ ಹೋಗ್ಲಕ್ಕ ಕಳಿಸ್ತೀನಿ, ಒಂದ್ ಎರಡು ದಿವ್ಸ ಇಲ್ಲಿ ಇರ್ತೀಯ ನೀನಂದ್ರು. ಇಲ್ಲಿಗೆ ನೀವು ಹೋಗೇ ಬಿಡೋಲ್ಲ, ಅಲ್ಲಿ ಕಳಿಸ್ತೀನಿ ಅಂದ್ರು ಅವರು.
ಹ್ಞೂ.
ಅಲ್ಲಿ ಬೋಧು ಕಡಕ್ಲಾಟ ಅಂತ ಬರ್ತಾವ ಆ ಕಡೆ.
ಯಾವ ಕಡೆ ಇರೋದು?
ಈ ಸದಲ್ ಸದಲ್ಗ ಮಹಾರಾಷ್ಟ್ರ ಕಡೆ, ಮಹಾರಾಷ್ಟ್ರ ಚಿಕ್ಕೋಡಿ ಹತ್ರ ಅಲ್ಲಿ ಬರ್ತದ.
ತಾಲೂಕು
ಅಲ್ಲಿ ಅಲ್ಲಿತ್ತವ್ರು ಕ್ಯಾಂಪ. ನೀವು ಹೋಗ್ತೀಯ ಅಲ್ಲಿ ಅಂದ್ರು, ಸದಲ್ಗ ಅಂತ ಹೇಳಿ. ಅಲ್ಲಿ ಹೋತಿ ಹೋತೀನಿ ರೀ ಅಂದೆ. ಹೋಗ್ತೀನಿ ಅಂದ್ರೆ ಅದು ಸಂಭಾವನೆ ಗಿಂಭಾವನೆ ಕೊಟ್ಟಿಲ್ಲ, ಊಟ ಸಿಕ್ಕರೆ ಸಾಕಾಗಿತ್ತು ಅವಾಗಿನ ಪರಿಸ್ಥಿತಿ. ಮತ್ತೆಲ್ಲ ನಾನು ಒಂದ್ ಸ್ವಲ್ಪ ಊರಿಗೆ ಹೋಗಿ ಬಟ್ಟೆ ಅದು ತೊಗೊಂಬರ್ತೀನಿ ರೀ, ಹೋಗ್ತೀನಿ ಅಂತ ಹೋದೆ. ನಮ್ಮವ್ವ ಏ ಯಾಕೆ ಹೋತಿಯಪ್ಪ, ಯಾವ್ರಿಗೆ ಹೋತಿ, ಎಲ್ಲಿರ್ತಿ, ಏನಿಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಅವಾಗ ಪತ್ರ ಬರಿಬೇಕು ಒಂದು, ಇಲ್ಲಾಂದ್ರೆ ಒಬ್ರು ಹೋಗ್ಬೇಕು ಒಂದು, ಎಲ್ಲೆಲ್ಲ ನಾ ಕಂಪ್ನಿಗೆ ಹೋಗ್ತೀನಿ ಅಂತ ಹೇಳಿ ಸೀದಾ ನಮ್ಮವ್ವ ಒಬ್ಬಕಿನೇ, ನಮ್ಮ ಅಣ್ಣವ್ರು ಅಲ್ಲಿ ಕೆಲಸ ಮಾಡ್ತಿದ್ರ, ಅವರು ಬರ್ತಿದ್ರು, ನಮ್ಮವ್ವ ತಾಯಿ ಒಬ್ಬಕಿನೇ. ಮುಂದೆ ಸೀದಾ ನಾನು ಆ ಕಿತ್ತೂರು ಮಡಿವಾಳಪ್ಪ ಅಂತೇಳಿ ಅವ್ರ ಕಂಪ್ನಿಗೆ ಹೋದೆ ನಾನು, ಸದಲ್ಗ ಕ್ಯಾಂಪು.
ಕಿತ್ತೂರು ಮಡಿವಾಳಪ್ಪ ಏನ್ ಕಂಪನಿ ಹೆಸರು
ಅದು? ಮುರುಗೇಂದ್ರ ಶಿವೇಶ್ವರ ನಾಟ್ಯ ಸಂಘ ಕಿತ್ತೂರು ಅಂತಿತ್ತು. ಏನ್ರಿ?
ಹ್ಞೂ, ಇವತ್ತಿಲ್ಲಲ್ಲ ಅದು?
ಇಲ್ಲ ಇಲ್ಲ, ಭಾಳ ದಿವಸ ಆಯ್ತು ಬಂದಾಗಿ. ಅದು ಅಲ್ಲಿ ನಾನು ಹೋದೆ. ಹೋಗಿ ಫಸ್ಟು ನಾಟಕ, ಅವ್ರಿಗೆ ನಾಟಕ ಮಾಸ್ತರ ಇದ್ದಿದ್ದಿಲ್ಲ.
ನಾನು ಏ ನೀನು ಇವತ್ತು ನಾಟಕ ಬಾರಿಸ್ತೇನಪ್ಪ ಅಂದ್ರು. ಹ್ಞೂ ರೀ ಅಂತಂದೆ. ನಾನು ಲೆಗ್ ಹಾರ್ಮೋನಿಯಂ ಬಾರಿಸು ಅಂದ್ರೆ ಭಾರಿ ಖುಷಿ ನಮಗೆ, ಭಾಳ ಅಂದ್ರೆ ಭಾಳ ಖುಷಿ. ಏನು ಹಂಗಾರೆ ಇವತ್ತು ನಾಟಕ ಹಂಗಾರೆ ಹಾಡು ಒಂದು ಸ್ವಲ್ಪ ಪ್ರಾಕ್ಟೀಸ್ ತೊಗೊಂಡ್ಬಿಡು, ಪ್ರಾಕ್ಟೀಸ್ ಕೊಡ್ತಾರೆ, ನೀ ಹಾಡು ಬಾರಿಸು ಇವತ್ತ ಅಂತ.
ಹಾಂ
ಮಧ್ಯಾಹ್ನದಲ್ಲಿ ಪ್ರಾಕ್ಟೀಸು ಅಲ್ಲಿ ಹಾರ್ಮೋನಿಯಂ ತಂದು ಮತ್ತು ಅವ್ರವ್ರು ಯಾವ ಹಾಡು ಇರ್ತಾವೆ ಏನು ಪ್ರಪ್ರಥಮವಾಗಿ ಮಲಮಗಳು ನಾಟಕ ಪಿ ಬಿ ಧುತ್ತರಗಿ ಅವ್ರದ್ದು ಮಲಮಗಳ ನಾಟಕ ನಾನು ಅವೆಲ್ಲ ಬಾರಿಸ್ತೆ.
ಹ್ಞೂ ಧುತ್ತರಿಗೆ ಅವ್ರದ್ದು
ಅವೆಲ್ಲ scale change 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 ಇರ್ತಾವಲ್ಲಿ, ಅವೆಲ್ಲ ಒಬ್ಬೊಬ್ರು ಪಟ್ಟಿ ಬೇರೆ ಬೇರೆ ಹಿಂಗೆಲ್ಲ ಬಾರಿಸ್ಕೊಂತ ಬಾರಿಸ್ಕೊಂಡು ಒಂದು ದಿವ್ಸ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಬರುತ್ತೆ.
ಹಾಂ
ನಾಲ್ಕು ದಿವಸ ಐದು ದಿವ್ಸಕ್ಕೆ ಒಂದು ನಾಟಕ. ಮತ್ತು ಎರಡನೇ ನಾಟಕನೇ ಸತ್ಯ ಹರಿಶ್ಚಂದ್ರ ನಾಟಕ. ಅಲ್ಲಿ ಸತ್ಯ ಹರಿಶ್ಚಂದ್ರ ನಾಟಕಕ್ಕೂ ಬಾರಿಸಿದೆ.
ಹ್ಞೂ
ಸುಮಾರು ಅವ್ರ ಕಂಪನಿಯಲ್ಲಿ ಒಂದು ವರ್ಷಗಳ ಕಾಲ ಇದ್ದೆ
ಹಾಂ ಅಂದ್ರೆ ಸಂಗೀತಕ್ಕೆ ಹಾರ್ಮೋನಿಯಂ ಓಕೆ
ಹಾರ್ಮೋನಿಯಂ ಬಾರಿಸ್ಲಿಕ್ಕೆ. ಹಾರ್ಮೋನಿಯಂ ಬಾರ್ಸಕ್ಕೆ ಒಂದು ವರ್ಷ ಇದ್ದೆ. ಒಂದು ವರ್ಷ ಇದ್ದ ನಂತರ ಈ ಕಡೆ ಹೋಗಿದ್ದಿಲ್ಲ, ಒಮ್ಮೆ ಒಮ್ಮೆ ಬಂದಿದ್ದೆ. ಅದು ಕ್ಯಾಂಪ್ ಕ್ಲೋಸ್ ಆದಾಗ ಹೋಗ್ಬೇಕು.
ಹ್ಞೂ
ಅಲ್ಲೇ ಇದ್ದಾಗ ಯಾರು ಹೇಳ್ಬೇಕು, ನಮ್ಮ ತಾಯಿ ಮಂದಿ ಮುಂದೆ ಹೇಳೋದು, ಅಲ್ಲಿ ನಮ್ಮ ಮಗ ಹೋಗಿ ಇಷ್ಟು ದಿವಸ ಆಯ್ತು ಇಷ್ಟು ದಿವಸ ಆಯ್ತು ಹಿಂಗೆಲ್ಲ ಆಯ್ತು.
ಹ್ಞೂ ಎಲ್ಲ ಹ್ಞೂ
ಮುಂದೆ ಏನದ ಒಮ್ಮೆ ಬಂದೆ ಇಲ್ಲ ಮತ್ತು ಅಲ್ಲಿ ಅವರು ಪಗಾರ ಕೊಡ್ತಿದ್ದಿಲ್ಲ. ದಿವ್ಸಕ್ಕೆ ಒಂದು ಎರಡು ರೂಪಾಯಿ ಕೊಡ್ಬೇಕಾದ್ರೆ ಅದು ಭಾಳ ಕಷ್ಟ.
ಹಾಂ ಹ್ಞೂ
ಅದು ಅದು ಅಷ್ಟೇ ಕಷ್ಟ ಇತ್ತವ ಕಂಪ್ನಿಗಳನ್ನು ಕಲೆಕ್ಷನ್ ಇರ್ತಿದ್ದಿಲ್ಲ.
ಹಾಂ
ಮುಂದೆ ಆ ಕಂಪ್ನಿ ಬಿಟ್ಟು ನಾನು ಊರಿಗೆ ಬರಬೇಕಾಯ್ತು. ಊರಿಗೆ ಬಂದೆ. ಊರಿಗೆ ಬರೋಗಳನ್ನ ನಮಗೆಲ್ಲ ನನಗೆ ಮದುವೆ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ನಮ್ಮ ತಾಯಿಯವರು ನಮ್ಮ ಅಣ್ಣ ಇವರೆಲ್ಲ ಏನೋ ತೀರ್ಮಾನ ಮಾಡಿದರು. ತೀರ್ಮಾನ ಮಾಡಿ ಮುಂದೆ ಅದ್ರ ಜೊತೆನೆ ಮತ್ತೊಂದು ಕಂಪ್ನಿಗೂ ಹೋಗಿದ್ದೆ, ಅಕ್ತಂಗ್ಯಾರ ಕ ಕಂಪನಿ ಅಂತ, ಅಕ್ತಂಗ್ಯಾರಾಳ ಕಂಪನಿ ಅಂತೂ ಗೋಕಾಕ್ ವೀರೇಶ್ವರ ಆ ಕಂಪ್ನಿಗೂ ಸರ್ವಿಸ್ ಮಾಡಿದೆ.
ಅತ್ತಂಗಿರಾಳ. ಹ್ಞೂ
ಸೀದಾ ಅಲ್ಲೆಲ್ಲೆಲ್ಲಿ ಆಟೋಟು ಅಲ್ಲಿ ಹಿಂಗೆ ಹಿಂಗೇನೋ ಸರ್ವಿಸ್ ಮಾಡಿ ಸೀದಾ ಮತ್ತೆ ಊರಿಗೆ ಬಂದೆ.
ಅಲ್ಲ ಅಷ್ಟೇ ಅಲ್ಲ ಅಷ್ಟೇ. ಹ್ಞೂ
ಊರಿಗೆ ಬಂದಗಳೇನ ಇಲ್ಲಿ ಊರಾಗೆಲ್ಲ ಏ ನಾವು ಒಂದು ಒಳ್ಳೆ ನಾಟಕ ಕಲಿತೀವಿ, ಈ ನಾಟಕ ಕಲಿಸ್ಬೇಕು ಅಂತ ಹೇಮರೆಡ್ಡಿ ಮಲ್ಲಮ್ಮನ ನಾಟಕವನ್ನು ನಾನೇ ಅಲ್ಲಿ ನೋಡಿಬಿಟ್ಟಿದ್ದೆ ಕಂಪನಿಗೆಲ್ಲ ನೋಡಿ. ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮನ ನಾಟಕ ಒಂದು, ಇನ್ನೊಂದು ಯಾವುದೋ ಒಂದು ನಾಟಕ, ಎರಡನ ಒಂದು ಸಾಮಾಜಿಕ ಒಂದು ಭಕ್ತಿ ಪ್ರಧಾನವಾದ ನಾಟಕ ಮಾಡಿದರು.
ಭಕ್ತಿ ಪ್ರಧಾನ
ಸುಮಾರು ಗದ್ಗರಿಸ್ಬಿಡ್ತು ಅಲ್ಲೆಲ್ಲ, ಭಾಳ ಅದ್ಭುತವಾಗಿ ಅವೆಲ್ಲ ಅಲ್ಲಿ ನೋಡಿಬಿಟ್ಟಿದ್ದೆ ನಾನು.
ತಮ್ಮನ್ನ ತಾವು ನಟರು ಅಂತಿರೋ, ಕಲಾವಿದರು ಅಂತಿರೋ, ನಿರ್ದೇಶಕರು ಅಂತಿರೋ, ಸಂಗೀತ ಬಳಗದವರು ಅಂತೀರೋ, ಏನಂತೀರ?
ಅಲ್ಲ, ನಾನು ನನ್ನ ದೃಷ್ಟಿಯಲ್ಲಿ ಸಂಗೀತ ನಿರ್ದೇಶಕ ಮೊದಲನೇದ್ದು.
ಹಾ
ಸಂಗೀತ ನಿರ್ದೇಶಕ ಅಂದ್ರೆ ನಾನು ಇತ್ತೀಚಿನ ದಿನಗಳಲ್ಲಿ ನಾವು ಸಂಗೀತ ನಿರ್ದೇಶನ ಹೆಂಗೆ ಮಾಡಬೇಕು ಅನ್ನುವಂಥದ್ದು.
ಹಾ
ನಾಟಕ ನಿರ್ದೇಶನ ಅಂದ್ರೆ ಬಹುಮುಖ್ಯವಾಗಿ ಹಳ್ಳಿಗಳಿಗೆ ಹಳ್ಳಿಗರಿಗೆ ನಾಟಕ ನಿರ್ದೇಶನನೂ ಮಾಡಿದೆ ನಾನು.
ಹಾ
ಅಷ್ಟು ಸಮರ್ಥವಾಗಿ ನಾಟಕ ನಿರ್ದೇಶನ ಮಾಡುವಂಥ ಇದು ಜವಾಬ್ದಾರಿ ನಮಗಿದ್ದಿಲ್ಲ. ಸುಮ್ಮನೆ ನಿಮ್ಮಂಥವ್ರು ಯಾರೋ ಇವತ್ತ ಹೆಗಡೆಯವರು ಒಂದು ನಾಟಕ ನಾಟಕ ಡೈರೆಕ್ಟರ್ ಅವರು, ನಾಟಕ ನಿರ್ದೇಶನ ಮಾಡೋದು, ಪಾತ್ರ ಮಾಡೋದು, ನಟನೆ ಇದು ಎಲ್ಲ ಇತ್ತು.
ತ- ಶಕ್ತಿ ಸಾಮರ್ಥ್ಯ. ಹ ಹ
ನನಗೇನು ಇಂಪಾರ್ಟೆಂಟ್ ಸಂಗೀತ, ಹಾಡು, ಹಾರ್ಮೋನಿಯಂ ಬಾರಿಸೋದು, ಹಾಡು ಕಲಿಸೋದು, ಇದೆಲ್ಲ ನನಗೆ ಮತ್ತು ಅದ್ರ ಜೊತೆ ನಾಟಕ.
ಹ ಹ
ಗ್ರಾಮೀಣ ರಂಗಭೂಮಿಯಲ್ಲಿ ಮಾತ್ರ ಅಲ್ಲಿ ಹಾರ್ಮೋನಿಯಂ ಯಾರು ನುಡಿಸ್ತಾರ, ಯಾರು ಬಾರಿಸ್ತಾರ ಅವರೇ ನಿರ್ದೇಶನ ಮಾಡುವಂಥದ್ದು.
ಹ ಹ್ಞೂ
ಅಲ್ಲಿ ಬಂದು ಊರಾಗೆಲ್ಲ ನಾಟಕ ಸಕ್ಸಸ್ ಆಯಿತು. ಹಾಗೇನೆ ಮತ್ತೆ ನಮಗೆಲ್ಲ ಮದುವೆ ಮಾಡ್ಬೇಕಂತ ಮದುವೆ ತಯಾರಿ ಆಯಿತು.
ಹ್ಞೂ
ನಮ್ಮನ ಅಕ್ಕನ ಊರು ಅದೇ ಗಂಜಾಳ, ಅಲ್ಲಿದೆ ಒಂದು ಕನ್ಯಾ ತೆಗೆದ್ರು, ನನಗೆ ಮದುವೆ ಮಾಡಿದರು.
ಹ್ಞೂ
ಲಿಂಗದಳ್ಯಾಗ ಅವರೆಲ್ಲ ನಮ್ಮ ದೋಸ್ತರು ನಾಟಕ ಕಲ್ತವ್ರು ಎಲ್ಲ ಕೂಡಿ ಭಾಳ ಅಗದಿ ಸಿಂಪಲ್. ಅವಾಗೇನು ಒಂದು ಏಳೆಂಟು ನೂರು ರೂಪಾಯಿದಾಗ ಎಲ್ಲ ನಮ್ಮದು ಮದುವೆ ಏನ್ರಿ. ಮದುವೆ ಮುಗಿಸ್ಕೊಂಡು ಮತ್ತೆ ಬಡತನ ಪರಿಸ್ಥಿತಿ, ಕೆಲಸ ಏನು ಮಾಡಬೇಕು?
ಒಂದು ಮದುವೆ ಹಂತಕ್ಕೆ ಬಂದಿತ್ತು. ಮದುವೆ ಆದ ಮೇಲೆ ಏನಾಯ್ತು, ಏನು ಹೋಗುವಂಗಾತು, ನಾಟಕ ಕಂಪ್ನಿಗೆ ಬಿಡುವಂಗಾಯ್ತು? ಭಾಗ ನಾಲ್ಕರಲ್ಲಿ ಮತ್ತೆ ಮುಂದುವರಿಸ್ತೀನಿ.